ಈ ಅನ್ನದಾತ ಬಂಧುಗಳೇ, ನಿಮಗೆಲ್ಲ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನ ಅವರು ತಿಳಿಸಿದ ನಮಸ್ಕಾರಗಳು. ಆದ್ಮೇಲೆ ಈ ಹೊಲ ಆಲ್ರೆಡಿ ನಾನು ಒಂದು ವಿಡಿಯೋ ಮಾಡಿದ್ದಲ್ಲ, ಇವತ್ತು ಉಡಾ ಗ್ರಾಮದ ದುರ್ಗೇಶ್ ಅವರು ನಮ್ಮ ಜೊತೆಗಿದ್ದಾರೆ. ಹೋದ ಸೀಸನ್ ನಮ್ಮ ನೇಸರ್ ಮ್ಯಾಜಿಕ್ ಬಳಸಿದ್ರು. ಆಮೇಲೆ ಈ ಸೀಸನ್ ಕೂಡ ಫಸ್ಟ್ ಗೊಬ್ಬರ ಜೊತೆಗೆ ನೇಸರ್ ಮ್ಯಾಜಿಕ್ ತಗೊಳಕ ತಮ್ಮ ಹೊಲದಾಗ ಆಲ್ರೆಡಿ ತಗೊಂಡ್ ನಿಂತ್ಕೊಂಡ್ರ. ಸರ್ ನಮಸ್ಕಾರ. ನಮಸ್ಕಾರ ಸರ್. ನೇಸರ್ ಮ್ಯಾಜಿಕ್ ಬಳಸೋದ್ರಿಂದ ನಿಮ್ ಗದ್ದೆ ಚೆನ್ನಾಗ್ ಆಗ್ತದಲ್ಲ?
ಹಾಂ, ಚೆನ್ನಾಗಿ ಆಗ್ತೈತೆ.
ಚೆನ್ನಾಗಿ ಬರುತ್ತೆ. ಹೋದ್ ಸಲ ಇಷ್ಟು ಇಳುವರಿ ಎಷ್ಟು ಬಂತಪ್ಪ ನಿಮ್ದು ಎಕರೆಗೆ?
ಹಾಂ, ಚೆನ್ನಾಗಿ. ಎಕರೆಗೆ 50 ಮೇಲೆ ಬಂದೈತೆ.
ಎಕರೆಗೆ 50 ಮೇಲೆ ಬರುತ್ತೆ. ಅದು ಬ್ಯಾಸಿಗೆ ಬೆಳೆ.
ಹೌದು ರೀ.
ಅದಕ್ಕಿಂತ ಮುಂಚೆ ಬ್ಯಾಸಿಗೆ ಬೆಳೆ ಮಾಡಿದ್ರಲ್ಲ, ಆ ಬ್ಯಾಸಿಗೆ ಬೆಳೆಗೂ ಮೊನ್ನೆ ಬ್ಯಾಸಿಗೆ ಬೆಳೆಗೂ ಇಳುವರಿನಲ್ಲಿ ಹೆಚ್ಚಾಗೈತ್ರಿ?
ಹಾಂ, ಒಂದು 5 ಚೀಲ ಹೆಚ್ಚಿಗೆ ಐತ್ರಿ.
5 ಚೀಲ ಹೆಚ್ಚಿಗೆ ಆಗೈತೆ.
ಹಾಂ.
ಈ ನೇಸರ್ ಮ್ಯಾಜಿಕ್ ಎಷ್ಟು ಸಲ ಹಾಕಿದ್ರಿ ಹೋದ್ ಸಲ?
ಹಾಂ, ಇದು ನಾವು ಒಂದು ಟೈಮ್ ಹಾಕೀವಿ ರೀ.
ಫಸ್ಟ್ನೇ ಗೊಬ್ಬರ ಜೊತೆಗೆ ಒಂದೇ ಟೈಮ್ ಹಾಕಿದ್ರಿ, ಹೌದಲ್ರಿ?
ಆಮೇಲೆ ಯಾವುದೋ ಎಣ್ಣೆ ಹೊಡೆದೀವಿ ರೀ.
ಹೌದು, ನಮ್ದು ಪೋಷಕ್ ಅಂತ ಎಣ್ಣೆ ಕೊಟ್ಟಿದ್ದೆ, ಪೋಷಕನ ಸ್ಪ್ರೇ ಮಾಡಿದ್ರೆ ಅವೆರಡೇ ಕೆಲಸ ಸಲುವಾಗಿ ನಿಮ್ಗೆ 5 ಚೀಲ ಇಳುವರಿ ಜಾಸ್ತಿ ಆಗೈತೆ.
ಹೌದು.
ಈಗ ನಾನು ನೋಡ್ದಂಗೆ ನಿಮ್ ಗದ್ದೆ ಐತಲ್ರಿ, ಈ ನಿಮ್ ಗದ್ದೆ ಈಗ ಸಸಿಗಳು ಬೇರೆ ಹರ್ಕೊಂಡೈತೆ, ಹೌದಾ?
ಹಾಂ.
ಕೆಂಪಾಗೈತೆ. ನಾನು ಇದು ಕೊಟ್ಟಿದ್ದೀನಿ, ಬರೀ ಒಂದ್ ವಾರಕ್ಕೆ ಮತ್ತೆ ಗ್ರೀನ್ನೆಸ್ ಬರ್ತಾ ಬಡ್ಡೆ ಹೊಡಗಂತ ಕೆಲಸಗಳಾಗ್ತಾವ. ಆಮೇಲೆ ಇನ್ನೊಂದು ವಿಡಿಯೋ ಮಾಡಮ್ಮ, ಓಕೆ ರೇ? ಈ ಒಂದು ನೇಸರ್ ಮ್ಯಾಜಿಕ್ ಅನ್ನ ಉಳಿದಂತೆ ಎಲ್ಲ ರೈತರು ಬಳಸ್ಬೋದಲ್ರಿ? ಚಲೋ ಕೆಲಸ ಮಾಡ್ತಿದ್ದೀರಾ, ಹೌದಲ್ರಿ? Thank you sir, thank you, thank you. ಹಾಗೆ ನನ್ನ ಉಳಿದಂತ ಎಲ್ಲ ಅನ್ನದಾತ ಬಂಧುಗಳೇ, ಇವತ್ತ ನಮ್ಮ ದುರ್ಗೇಶ್ ಅವರು ನಮಗೆ ಫೋನ್ ಮಾಡಿ ಕರೆ ಕಳಿಸಿ, ತಮ್ಮಲ್ಲ ಹಿಂಗಾಗೈತೆ ಸರ, ಕೆಂಪಾಗೈತೆ, ಏನು ವಿಚಾರ ಅಂತ ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರು. ನಾನು ಬಂದು ಹೊಲದಲ್ಲಿ ಇಳಿದು ಅಬ್ಸರ್ವ್ ಮಾಡಿ ನೋಡ್ಲಾಗಿ ಸಸಿ ಮಡಿ ಏನಿತ್ತಲ್ಲ, ಅವ್ರ ಸಸಿ ಮಡಿ, ಅವರ ಸಸಿ ಮಡಿ ಕೂಡ ಅಬ್ಸರ್ವ್ ಮಾಡಿದೆ ನಾನು ಬಂದು. ಅವ್ರ ಸಸಿ ಮಡಿಯಲ್ಲಿ ಏನಾಗಿತ್ತು ಅಂದ್ರೆ ಬೇರುಗಳು ಹರ್ಕೊಂಡಿತ್ತು. ಫಸ್ಟ್ ನಾನು ನೋಡಿದ್ದು ಹೊಲ್ದಾಗ ಹೋಗಿ ಇಳಿಲ್ಲ, ಸಸಿ ಮಡಿ ಒಳಗೆ ಆಗಿರ್ತಕ್ಕಂಥ ಇಲ್ಲೇ ತೋರಿಸ್ತೀನಿ ನಾನು ನಿಮಗೆ ಅವ್ರ ಸಸಿ ಮಡಿ. ಇದು ಸಸಿ ಮಡಿಯಲ್ಲಿ ಬೇರೆ ಹರಿದಿರೋ ಪ್ರಮಾಣ ನೀವು ಇಲ್ಲಿ ನೋಡ್ಬೋದು. ಸಸಿ ಕಿತ್ತಾರಲ್ಲ, ಸಸಿ ಆಳವಾಗಿ ಹೋಗಿರೋ ಸಲುವಾಗಿ ನೋಡ್ರಿ ಸಂಪೂರ್ಣ ಬೇರುಗಳು ಇಲ್ಲೇ ಅದಾವ. ಸಸಿ ಒಳಗೆ ಸುಮ್ಕೆ ಒಂದು 2-3 ಸಸಿಗೆ ಒಂದ್ ಸಸಿಗೆ ಬೇರುಗಳು ಇದ್ದ ಸಲುವಾಗಿ ಅದು ಕೆಂಪಗಾಗ್ಯದ. ಬೇರೆ ಇಲ್ಲ ಅಂದ್ಮೇಲೆ ಕೆಂಪಗಾಗೆ ಆಗ್ತದ ನೋಡ್ರಿ. ತೋರಿಸ್ತೀನಿ ನಾನು ನಿಮ್ಗೆ ಒಂದ್ ಸೂಡು, ಆ ಸೂಡಲ್ಲಿ ಬೇರೆ ಬೇರೆ ಹರಿದಿರ್ತಕ್ಕಂಥ ಪ್ರಮಾಣ ನೀವು ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ಬೋದು. ಈ ಥರ ಇದೆ ಗ್ರೀನ್ನೆಸ್ ಆಗಕ್ಕೆ ಎಲ್ಲಿ ಚಾನ್ಸಸ್ ಐತೆ. ಹಾಗಾಗಿ ನಾವು ಈ ಒಂದು ಹೊಲಕ್ಕೆ ನೇಸರ್ ಮ್ಯಾಜಿಕನ್ನು ಕೊಡ್ತಾ ಇದ್ದೀವಿ. ಅದು ಒಂದು ವಾರ 10 ದಿನದಲ್ಲೇ ಹೊಸ ಬೇರುಗಳು ಬರ್ತದೆ, ರಿಕವರಿ ಆಗ್ತದೆ, ತುಂಬ ಚೆನ್ನಾಗಿ ಗ್ರೀನ್ನೆಸ್ ಬರ್ತದೆ. ಅದ್ರ ವೀಡಿಯೋಗಳು ಕೂಡ ನಾನು ಅಪ್ಲೋಡ್ ಮಾಡ್ಕೊತೀನಿ, ನಿಮಗೆಲ್ಲ ಕೂಡ ತಿಳಿಸ್ತೀನಿ. ಹಾಗಾಗಿ ಪ್ರತಿಯೊಬ್ಬ ನನ್ನ ಅನ್ನದಾತ ಬಂಧುಗಳು ನೇಸರ್ ಮ್ಯಾಜಿಕನ್ನು ಫಸ್ಟ್ನೇ ಗೊಬ್ಬರ ಜೊತೆಗೆ ಕೊಡ್ರಿ. ಇದು ಆ್ಯಕ್ಚುಲಿ ದುರ್ಗೇಶ್ ಅವ್ರ ಹೊಲದ್ದು ಒಂದು ಸಮಸ್ಯೆ ಅಲ್ಲ, ಪ್ರತಿ ಹೊಲದ ಸಮಸ್ಯೆ ಐತಿದು. ಪ್ರತಿಯೊಬ್ಬರು ಕೂಡ ಈ ಪ್ರಾಡಕ್ಟ್ನ ಬಳಸ್ಕೊಂಡು ನಿಮ್ಮ ಕೃಷಿಯ ಖರ್ಚು ವೆಚ್ಚಗಳು ಕಡಿಮೆ ಮಾಡ್ಕೊಂಡು ಲಾಭದಾಯಕ ಕೃಷಿ ಮಾಡ್ಕೋಬೇಕಂತ ಹೇಳ್ತಾ ಈ ಒಂದು ವಿಡಿಯೋನ ಸಮಾಪ್ತಿ ಮಾಡ್ತಾ ಇದ್ದೀನಿ. ಜೈ Urvi life management.